Bangla ಗಾಂಧಿಯ ಪುತ್ಥಳಿ ಧ್ವಂಸ, ಎರಡನೇ ಬಾರಿ ಬಂಗಬಂಧು ಹತ್ಯೆ. ಯಾರೇ ಮುಸ್ಲಿಂ ರಾಷ್ಟ್ರದ ಸಮಾಜವಾದಿ ನಾಯಕ? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. Bangla ರಾಜಧಾನಿ ಢಾಕಾದಲ್ಲಿ Bangla ಪಿತಾಮಹ ಬಂಗಬಂಧು ಅಂತ ಕರೆಸ್ಕೊಳ್ಳೋ ಮಾಜಿ ಅಧ್ಯಕ್ಷ ಹಾಗೂ ಮಾಜಿ ಪ್ರಧಾನಿ Sheikh Mujibur Rahman ಅವರ ಸಿಕ್ಕ ಸಿಕ್ಕ ಪುತ್ಥಳಿ ಸ್ಮಾರಕಗಳನ್ನು ಪ್ರತಿಭಟನಾಕಾರರು ಧ್ವಂಸ ಮಾಡ್ತಾ ಇದ್ದಾರೆ. ಮುಜಿಬುರ್ ಪುತ್ರಿ ಮಾಜಿ ಪ್ರಧಾನಿ Sheik Hasina ಅಧಿಕೃತ ನಿವಾಸದ ಮುಂದೆ ಇದ್ದ ಪ್ರತಿಮೆಗೆ ಏಣಿ ಹಾಕಿ ತಲೆ ಮೇಲೆ ಹತ್ತಿ ಅಪಮಾನ ಮಾಡಿದ್ದಾರೆ. ಕೊನೆಗೆ JCB ಬಳಸಿ ಉರುಳಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅಮೆರಿಕದ ನ್ಯೂಯಾರ್ಕ್ನಲ್ಲಿರೋ Bangla ಕಾನ್ಸುಲರ್ ಕಚೇರಿಗೂ ನುಗ್ಗಿರೋ ಜನ ಮುಜಿಬುರ್ ಫೋಟೋವನ್ನ ಕಿತ್ತು ಬಿಸಾಕಿದ್ದಾರೆ. Bangla ರಾಷ್ಟ್ರೀಯವಾದಿಗಳು ಈ ಘಟನೆ ಕುರಿತು ರೆಹಮಾನ್ರನ್ನ ಎರಡನೇ ಬಾರಿಗೆ ಹತ್ಯೆ ಮಾಡಲಾಗಿದೆ ಅಂತ ವಿಶ್ಲೇಷಿಸಿದ್ದಾರೆ. ಹಾಗಿದ್ರೆ ಯಾರು ಈ Sheikh Mujibur Rahman? Bangla ಸ್ವಾತಂತ್ರ್ಯದಲ್ಲಿ ಇವರ ಪಾತ್ರ ಏನು? ಇವ್ರನ್ನ ಬಂಗಬಂಧು ಅಂತ ಕರೆಯೋದು ಯಾಕೆ? ಸ್ವಾತಂತ್ರ್ಯ ಕೊಟ್ಟ ನಾಯಕನ ಮೇಲೆ Bangla ಜನ ಈ ರೀತಿ ದ್ವೇಷ ತೋರಿಸ್ತಿರೋದು ಯಾಕೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Sheikh Mujibur Rahman Bangladesh ದ ರಾಷ್ಟ್ರಪಿತ, ಜೊತೆಗೆ ಬಾಂಗ್ಲಾದ ಮೊದಲ ಅಧ್ಯಕ್ಷ ಹಾಗೂ ಎರಡನೇ ಪ್ರಧಾನಮಂತ್ರಿ ಕೂಡ ಆಗಿದ್ದವರು. 1971ರಲ್ಲಿ Bangla ವಿಮೋಚನೆ ಆದಮೇಲೆ ತಾತ್ಕಾಲಿಕ ಸರ್ಕಾರದಲ್ಲಿ ಅಧ್ಯಕ್ಷರಾಗಿದ್ದರು. ಅದೇ ವರ್ಷ ಡಿಸೆಂಬರ್ನಲ್ಲಿ ಸಂವಿಧಾನ ಜಾರಿಗೆ ಬಂದಾಗ ಇವರೇ ಪ್ರೈಮ್ ಮಿನಿಸ್ಟರ್ ಕೂಡ ಆದರು. ಮುಜಿಬುರ್ ರೆಹಮಾನ್ ಹುಟ್ಟಿದ್ದು 1920ರ ಮಾರ್ಚ್ 17ನೇ ತಾರೀಕು ಢಾಕಾ ಬಳಿ ಇರೋ ಗೋಪಾಲ್ಗಂಜ್ನ ತುಂಗಿಪಾರ ಅನ್ನೋ ಕಡೆ ಶ್ರೀಮಂತ ಕುಟುಂಬದಲ್ಲೇ ಇವರು ಹುಟ್ಟಿದ್ರು. ಇವರ ಪೂರ್ವಜರು ಇರಾಕಿ ಅರಬ್ ಮೂಲದವರು. ಅದಕ್ಕೆ ಇವರ ಹೆಸರಲ್ಲಿ ಶೇಖ್ ಇರೋದು. 18 ವರ್ಷಕ್ಕೆ ಬೇಗಂ ಫಜ್ಲತನೇಸಾ ಜೊತೆಗೆ ಮದುವೆಯಾಯಿತು. ವಿದ್ಯಾರ್ಥಿಯಾಗಿದ್ದಾಗಲೇ ರಾಜಕೀಯದ ಕಡೆಗೆ ಒಲವನ್ನು ತೋರಿಸಿದ್ರು. 1940ರಲ್ಲಿ ಆಲ್ ಇಂಡಿಯಾ ಮುಸ್ಲಿಂ ಸ್ಟೂಡೆಂಟ್ಸ್ ಫೆಡರೇಷನ್ಗೆ ಸೇರಿದ್ರು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಟೈಮ್ನಲ್ಲಿ, ಅಂದರೆ 1943ರಿಂದ 47ರವರೆಗೆ ಕಲ್ಕತ್ತಾದಲ್ಲೇ ಇವರಿದ್ರು. ಅಲ್ಲೇ ಉನ್ನತ ಶಿಕ್ಷಣ ಮಾಡಿಕೊಂಡು ಮುಸ್ಲಿಂ ಲೀಗ್ ಕಾರ್ಯಕರ್ತರಾಗಿ ಸಂಯುಕ್ತ ಬಂಗಾಳ ಚಳುವಳಿ, ಭಾರತದ ಸ್ವಾತಂತ್ರ್ಯ ಹೋರಾಟ, ಪಾಕಿಸ್ತಾನ್ ಮೂವ್ಮೆಂಟ್ಗಳಲ್ಲೂ ಪಾಲ್ಗೊಂಡಿರ್ತಾರೆ. ಮುಂದೆ ಅವರು ಅವಾಮಿ ಲೀಗ್ ಪಾರ್ಟಿಯ ಮುಂಚೂಣಿ ನಾಯಕರಾದರು. 1949ರಲ್ಲಿ East Pakistan Awami Muslim League ಹೆಸರಲ್ಲಿ ಈ ಪಕ್ಷ ಸ್ಥಾಪನೆಯಾದಾಗ ಶೇಖ್ ಮುಜಿಬ್ರನ್ನ ಪಕ್ಷದ ಜಂಟಿ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗುತ್ತೆ. 50ರ ದಶಕದಲ್ಲಿ ರಹಮಾನ್ ಬಂಗಾಲಿ ಭಾಷೆಗೆ ಪಾಕಿಸ್ತಾನದ ಅಧಿಕೃತ ಭಾಷೆ ಸ್ಥಾನಮಾನ ಸಿಗಬೇಕು ಅನ್ನೋ ಮೂವ್ಮೆಂಟ್ ಶುರು ಮಾಡ್ತಾರೆ. ಯಾಕಂದರೆ ಅದುವರೆಗೆ ಉರ್ದು ಮಾತ್ರ ಅಧಿಕೃತ ಭಾಷೆಯಾಗಿರುತ್ತೆ. ಈ ಕಡೆ ವೆಸ್ಟ್ ಪಾಕಿಸ್ತಾನ ಅವರ ಪ್ರಭಾವ ಜಾಸ್ತಿ ಇರುತ್ತೆ. Bangla ಸ್ವಾತಂತ್ರ್ಯ ಹೋರಾಟಕ್ಕೆ ಮುಖ್ಯ ಕಾರಣ ಈ ಬೆಂಗಾಲಿ ಭಾಷೆಯ ಮೂವ್ಮೆಂಟ್ ಹಾಗೂ ಬೆಂಗಾಲಿಗಳ ಮೇಲಿನ ಈ ವೆಸ್ಟ್ ಪಾಕಿಸ್ತಾನ್ನವರ ಶೋಷಣೆ. 1966ರಲ್ಲಿ ಮುಜಿಬುರ್ ರೆಹಮಾನ್ ಘೋಷಿಸೋ 6 ಪಾಯಿಂಟ್ ಮೂವ್ಮೆಂಟ್, 6 ಪಾಯಿಂಟ್ಸ್ ಮೂವ್ಮೆಂಟ್ Bangla ರಾಷ್ಟ್ರೀಯ ಚಳುವಳಿಗೆ ಮುನ್ನುಡಿ. ಪಾಕಿಸ್ತಾನದ ಅನ್ಯಾಯಕಾರಿ ಧೋರಣೆ ವಿರುದ್ಧ ಬೆಂಗಾಲಿಗಳು ರೊಚ್ಚಿಗೇಳೋದು ಇದೇ ಮೂವ್ಮೆಂಟ್ನಿಂದ.
ಮುಜಿಬುರ್ ರೆಹಮಾನ್ ಪಶ್ಚಿಮ ಪಾಕಿಸ್ತಾನಕ್ಕೆ ಹೋಗಿ 6 ಕಂಡೀಷನ್ಗಳನ್ನು ಹಾಕಿ ಬರ್ತಾರೆ. ಆ ಕಂಡೀಷನ್ಸಲ್ಲಿ ಏನಿತ್ತು ಅಂತ ಕ್ವಿಕ್ ಆಗಿ ನೋಡಲೇಬೇಕು ನಾವು. ಒಂದು, ಲಾಹೋರ್ ರೆಸೊಲ್ಯೂಷನ್ ಆಧಾರದ ಮೇಲೆ ಪಾಕಿಸ್ತಾನ ಫೆಡರೇಷನ್ ರಚನೆಯಾಗಬೇಕು ಹಾಗೂ ಅದರಲ್ಲಿ ಸಾರ್ವತ್ರಿಕ ಮತದಾನದಿಂದ ಆಯ್ಕೆಯಾಗೋ ಸಂಸದೀಯ ಸರ್ಕಾರ ಇರಬೇಕು ಅನ್ನೋದು ಮೊದಲ ಕಂಡೀಷನ್. ಹಾಗೆ ರಕ್ಷಣಾ ಹಾಗೂ ವಿದೇಶಾಂಗ ವ್ಯವಹಾರಗಳು ಮಾತ್ರ ಕೇಂದ್ರ ಸರ್ಕಾರದ ಕೈಯಲ್ಲಿರಬೇಕು, ಮಿಕ್ಕ ಅಧಿಕಾರಗಳು ರಾಜ್ಯಗಳ ಕೈಯಲ್ಲಿರಲಿ. ಅಂದರೆ ಪೂರ್ವ ಹಾಗೂ ಪಶ್ಚಿಮ ಪಾಕಿಸ್ತಾನ್ ಸಂಯುಕ್ತ ರಾಜ್ಯಗಳ ಕೈಯಲ್ಲಿ ಹೆಚ್ಚಿನ ಅಧಿಕಾರ ಇರಬೇಕು ಅಂತ ಆಗ್ರಹ ಮಾಡಿದ್ರು. ನೆಕ್ಸ್ಟ್, ಪೂರ್ವ ಹಾಗೂ ಪಶ್ಚಿಮ ಪಾಕಿಸ್ತಾನಗಳಿಗೆ ಬೇರೆ ಬೇರೆ ಕರೆನ್ಸಿ ಇರಬೇಕು ಅಥವಾ ಬಂಡವಾಳಕ್ಕಾಗಿ ಎರಡು ಪಾಕಿಸ್ತಾನಗಳ ಮಧ್ಯೆ ಕಿತ್ತಾಟ ಬರದೇ ಇರೋ ಥರ ಪರಿಣಾಮಕಾರಿ ಕಾನೂನುಗಳನ್ನು ಜಾರಿಗೆ ತರಬೇಕು. ಜೊತೆಗೆ ಪೂರ್ವ ಪಾಕಿಸ್ತಾನಕ್ಕೆ ಸಪರೇಟ್ ರಿಸರ್ವ್ ಬ್ಯಾಂಕ್, ಸಪರೇಟ್ ಹಣಕಾಸು ನೀತಿ, ವಿತ್ತೀಯ ನೀತಿಗಳು ಬರಬೇಕು ಅನ್ನೋದು ಇವರ ಮೂರನೇ ಅತಿ ದೊಡ್ಡ ಆಗ್ರಹ ಆಗಿತ್ತು. ಹಾಗೆ ತೆರಿಗೆ ಹಾಗೂ ಆದಾಯ ಸಂಗ್ರಹಿಸುವ ಅಧಿಕಾರ ಈ ಸಂಯುಕ್ತ ವಿಭಾಗಗಳಿಗಿರಬೇಕು. ಅಂದರೆ ಪೂರ್ವದ ತೆರಿಗೆ ಸಂಗ್ರಹ ಪೂರ್ವದಲ್ಲೇ ಆಗಬೇಕು. ಕೇಂದ್ರ ಸರ್ಕಾರ ತನ್ನ ಖರ್ಚುಗಳಿಗೆ ಎರಡು ವಿಭಾಗಗಳಿಂದಲೂ ಒಂದು ಭಾಗವನ್ನು ತಗೋಬೇಕು ಅನ್ನೋದು ನಾಲ್ಕನೇ ಪಾಯಿಂಟ್ ಆಗಿತ್ತು. ನೆಕ್ಸ್ಟ್, ವಿದೇಶಿ ವಿನಿಮಯ ಗಳಿಕೆ ಎರಡು ಸಪರೇಟ್ ಅಕೌಂಟ್ ಅನ್ನು ಮೇಂಟೈನ್ ಮಾಡಬೇಕು. ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಅನ್ನು ಇಟ್ಕೊಳ್ಳೋಕೆ ಕೇಂದ್ರ ಸರ್ಕಾರದ ಅಗತ್ಯಕ್ಕೆ ಎರಡು ವಿಭಾಗಗಳಿಂದಲೂ ಸಮನಾಗಿ ಫಾರೆಕ್ಸ್ ಹೋಗಬೇಕು. ಇದಕ್ಕೊಂದು ರೇಷಿಯೋ ಫಿಕ್ಸ್ ಆಗಬೇಕು. ದೇಸಿ ಉತ್ಪನ್ನಗಳು ಪೂರ್ವ ಮತ್ತು ಪಶ್ಚಿಮ ಪಾಕಿಸ್ತಾನಗಳ ಮಧ್ಯೆ ತೆರಿಗೆ ಇಲ್ಲದೆ ವಿನಿಮಯ ಆಗಬೇಕು. ಸಂವಿಧಾನದಲ್ಲಿ ಎರಡು ವಿಭಾಗಗಳ ವಿದೇಶಿ ವ್ಯವಹಾರಗಳಿಗೆ ಕಾನೂನು ರೂಪಿಸಬೇಕು. ನೆಕ್ಸ್ಟ್, ಆರನೇ ಪಾಯಿಂಟ್, ಪೂರ್ವ ಪಾಕಿಸ್ತಾನಕ್ಕೆ ಸಪರೇಟ್ ಮಿಲಿಟರಿ, ಪ್ಯಾರಾಮಿಲಿಟರಿ ಪಡೆಗಳು ಬೇಕು. ನೇವಿ ಕೇಂದ್ರ ಕಚೇರಿ ಪೂರ್ವ ಪಾಕಿಸ್ತಾನದಲ್ಲಿರಬೇಕು ಅಂತ ಆಗ್ರಹ ಮಾಡಿದ್ರು. ಈ ಅಂಶಗಳು Bangla ರಾಜಕೀಯದಲ್ಲಿ ಟರ್ನಿಂಗ್ ಪಾಯಿಂಟ್ ಆಗೋದ್ವು. ರಾಷ್ಟ್ರೀಯತಾವಾದಿ ಹೋರಾಟದ ಕಿಡಿ ಈಸ್ಟ್ ಪಾಕಿಸ್ತಾನದಲ್ಲಿ, ಅಂದರೆ ಇಂದಿನ Bangladesh ದಲ್ಲಿ ಭಗ್ಗಂತ ಹತ್ಕೊಳ್ತು. ಇವುಗಳಿಂದಲೇ 1970ರ ಪಾಕ್ ಜನರಲ್ ಎಲೆಕ್ಷನ್ನಲ್ಲಿ ಅವಾಮಿ ಲೀಗ್ಗೆ, ಅಂದರೆ ಈಸ್ಟ್ ಪಾಕಿಸ್ತಾನ್, ಅಂದರೆ ಇಂದಿನ Bangladesh ಇರೋ ಜಾಗದ ಈ ಪೊಲಿಟಿಕಲ್ ಪಾರ್ಟಿಗೆ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಸಿಕ್ತು. ಚುನಾವಣೆ ಗೆದ್ರು ಅಧಿಕಾರ ಸಿಗಲಿಲ್ಲ. ಸ್ನೇಹಿತರೆ, 70ರ ಚುನಾವಣೆಯಲ್ಲಿ ಪಾಕಿಸ್ತಾನ್ ನ್ಯಾಷನಲ್ ಅಸೆಂಬ್ಲಿಯ 300 ಸೀಟುಗಳ ಪೈಕಿ 167ರಲ್ಲಿ ಮುಜಿಬುರ್ ರೆಹಮಾನ್ರ ಅವಾಮಿ ಲೀಗ್ ಗೆದ್ದಿತ್ತು. ಅವಾಮಿ ಲೀಗ್ ಎರಡೂ ಪಾಕಿಸ್ತಾನಗಳನ್ನು ಸೇರಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿತ್ತು. ಆತ ಜುಲ್ಫಿಕರ್ ಅಲಿ ಭುಟ್ಟೋರ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಗೆ 86 ಸೀಟ್ ಅಷ್ಟೇ ಬಂದಿತ್ತು. ಆದರೆ ಪೂರ್ವ ಪಾಕಿಸ್ತಾನದ ಪಾರ್ಟಿಯೊಂದು ಕೇಂದ್ರದಲ್ಲಿ ಅಧಿಕಾರ ಹಿಡಿಯೋದು, ಇಸ್ಲಾಮಾಬಾದನ್ನು ರೂಲ್ ಮಾಡೋದು ಈ ಕಡೆ ಇರೋರಿಗೆ ಇಷ್ಟ ಇರಲಿಲ್ಲ. ಭುಟ್ಟೋಗೆ ಹಾಗೂ ರಾಷ್ಟ್ರಪತಿ ಯಾಹ್ಯಾ ಖಾನ್ಗೆ ಬೇಕಾಗಿರಲಿಲ್ಲ. ಹೀಗಾಗಿ ಪಾಕ್ ಅಧ್ಯಕ್ಷರು ಅವಾಮಿ ಲೀಗ್ಗೆ ಪ್ರಧಾನಿ ಅಭ್ಯರ್ಥಿಯಾಗಿದ್ದ ಮುಜಿಬುರ್ ರೆಹಮಾನ್ಗೆ ಅಧಿಕಾರ ಹಸ್ತಾಂತರ ಮಾಡಲ್ಲ. ಬದಲಿಗೆ ಹಿರಿಯ ಬಂಗಾಳಿ ರಾಜಕಾರಣಿ ನೂರುಲ್ ಅಮೀನ್ರನ್ನ ಪ್ರಧಾನಿಯಾಗಿ ಆಯ್ಕೆ ಮಾಡ್ತಾರೆ. ಪಿಪಿಪಿ ಹಾಗೂ ಅವಾಮಿ ಲೀಗ್ ಮಧ್ಯೆ ರಾಜಿ ಮಾಡಿಸಿ ಅಂತ ಅವ್ರನ್ನ ಮುಂದೆ ಬಿಡಲಾಗುತ್ತೆ. ಆದರೆ ಅಷ್ಟೊತ್ತಿಗಾಗಲೇ ಪೂರ್ವ ಪಾಕಿಸ್ತಾನದಲ್ಲಿ ಬೆಂಕಿ ಬಿದ್ದಿರುತ್ತೆ. 1971ರ ಮಾರ್ಚ್ 7ನೇ ತಾರೀಕು ಢಾಕಾದಲ್ಲಿ ಮುಜಿಬುರ್ ರೆಹಮಾನ್ ಮಾಡೋ ಭಾಷಣ Bangla ವಿಮೋಚನಾ ಹೋರಾಟಕ್ಕೆ ದಾರಿ ಮಾಡಿಕೊಡುತ್ತೆ.
1952ರಲ್ಲಿ ನಾವು ರಕ್ತ ಕೊಟ್ವಿ, 1954ರಲ್ಲಿ ಬಹುಮತ ಪಡ್ಕೊಂಡಿದ್ವಿ, ಈಗಲೂ ಬಹುಮತ ಬಂದಿದೆ, ಆದರೆ ನಮ್ಮನ್ನ ದೇಶದ ಚುಕ್ಕಾಣಿ ಹಿಡಿಯೋಕೆ ಬಿಡ್ತಾ ಇಲ್ಲ. ಈ ಬಾರಿ ವಿಮೋಚನೆಗೆ ಹೋರಾಟ ಮಾಡಬೇಕು, ನಾವು ಸ್ವಾತಂತ್ರ್ಯ ಪಡಿಬೇಕು ಅಂತ ಕರೆ ಕೊಡ್ತಾರೆ. ಇದಾದ 17 ದಿನ ಆದಮೇಲೆ ಅಸಹಕಾರ ಚಳುವಳಿ ಶುರುವಾಗುತ್ತೆ. ಮುಂದೆ Bangla ವಿಮೋಚನಾ ಯುದ್ಧ ಶುರುವಾಗುತ್ತೆ. ಪಾಕಿಸ್ತಾನ ಸೇನೆ ಮುಜಿಬುರ್ರನ್ನ ಅರೆಸ್ಟ್ ಮಾಡೋಕ್ಕೂ ಮುಂಚೆ ಟೆಲಿಗ್ರಾಮ್ ಮೂಲಕ ಮುಜಿಬುರ್ ರೆಹಮಾನ್ ಅವಾಮಿ ಲೀಗ್ ನಾಯಕರಿಗೆ Bangladesh ಈಗ ಸ್ವತಂತ್ರವಾಗಿದೆ, ಪಾಕಿಸ್ತಾನ ಸೇನೆ ದೇಶದಿಂದ ಆಚೆ ಹೋಗೋವರೆಗೂ ಹೋರಾಟ ನಿಲ್ಲಿಸಬೇಡಿ ಅಂತ ದೊಡ್ಡ ಹೋರಾಟಕ್ಕೆ ಕರೆ ಕೊಡ್ತಾರೆ. ಅದಾದಮೇಲೆ ಬರೋಬ್ಬರಿ 9 ತಿಂಗಳ ಅಶಾಂತಿ, ಸಂಘರ್ಷ, ಪಾಕ್ ಸೈನಿಕರು ಜೊತೆಗೆ ಪಾಕ್ ಪರ ಇದ್ದಂತಹ ಜಮಾತ್ ಸೇನಾಪಡೆಗಳು ಸೇರಿ ಬಂಗಾಲಿಗಳ ನರಮೇಧ, ಲೈಂಗಿಕ ಹಿಂಸಾಚಾರ ಮಾಡ್ತಾರೆ. ಲಕ್ಷಾಂತರ ಜನರ ಮೇಲೆ ಅತ್ಯಾಚಾರ ನಡೆಸಲಾಗುತ್ತೆ. ಆಗ ಭಾರತ ಮಧ್ಯಪ್ರವೇಶ ಮಾಡುತ್ತೆ. ಇಂದಿರಾ ಗಾಂಧಿ ಸರ್ಕಾರ ಹಾಗೂ ಭಾರತದ ಮಿತ್ರ ದೇಶಗಳ ಸಹಾಯದಿಂದ ಪೂರ್ವ ಪಾಕಿಸ್ತಾನ Bangladesh ವಾಗುತ್ತೆ. 93,000 ಪಾಕ್ ಸೈನಿಕರು ಭಾರತದ ಸೇನೆ ಮುಂದೆ ಶರಣಾಗ್ತಾರೆ. 1971ರ ಡಿಸೆಂಬರ್ನಲ್ಲಿ ಮುಜಿಬುರ್ ರೆಹಮಾನ್ ರಿಲೀಸ್ ಆಗ್ತಾರೆ. ಮುಸ್ಲಿಂ ರಾಷ್ಟ್ರದ ಸಮಾಜವಾದಿ ನಾಯಕ. ಸ್ನೇಹಿತರೆ, ಅವಾಮಿ ಲೀಗ್ ಪಾಕಿಸ್ತಾನದ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಪ್ರತಿನಿಧಿಸೋಕೆ ಪ್ರಯತ್ನ ಮಾಡುತ್ತೆ. ಅಂದ್ರೆ ಬೆಂಗಾಲಿ ಹಿಂದೂಸ್ ಹಾಗೂ ಪಾಕಿಸ್ತಾನಿ ಕ್ರಿಶ್ಚಿಯನ್ನರಿಗೂ ರೆಪ್ರೆಸೆಂಟೇಷನ್ ಇರುತ್ತೆ. ಇದೇ ಕಾರಣಕ್ಕೆ ಮುಜಿಬುರ್ ರೆಹಮಾನ್ ಜನರಲ್ ಸೆಕ್ರೆಟರಿ ಆಗಿದ್ದಾಗಲೇ ಈಸ್ಟ್ ಪಾಕಿಸ್ತಾನ್ ಅವಾಮಿ ಮುಸ್ಲಿಂ ಲೀಗ್ ಅನ್ನೋ ಹೆಸರಿಂದ ಮುಸ್ಲಿಂ ಪದವನ್ನು ತೆಗೆಯಲಾಗುತ್ತೆ. ಮುಜಿಬುರ್ ರೆಹಮಾನ್ ಅಧಿಕಾರಕ್ಕೆ ಬಂದ ಮೇಲೆ ಸಮಾಜವಾದವನ್ನ ರಾಷ್ಟ್ರೀಯ ನೀತಿ ಅಂತ ಘೋಷಣೆ ಮಾಡ್ತಾರೆ. Bangladesh ದಕ್ಷಿಣ ಏಷ್ಯಾದಲ್ಲೇ ಮೊದಲ ಸಾಂವಿಧಾನಿಕ ಸಮಾಜವಾದಿ ರಾಷ್ಟ್ರ ಆಯಿತು. ಭಾರತದ ಸಂವಿಧಾನಕ್ಕೆ ಸೋಷಲಿಸ್ಟ್ ಅನ್ನೋ ಪದ ಸೇರಿಸಿದ್ದೇ 1976ರ 42ನೇ ತಿದ್ದುಪಡಿಯಲ್ಲಿ. Bangla ನಮಗಿಂತ ಮುಂಚೆ ಮಾಡಿತ್ತು. ಇನ್ನು ರೆಹಮಾನ್ ಅಧಿಕಾರಕ್ಕೆ ಬಂದ ಮೇಲೆ Sheikh Hasina ಮೇಲೆ ಆರೋಪ ಇರುವಂತೆ ಅವರನ್ನು ನಿರಂಕುಶ ಆಡಳಿತಗಾರ, ಭ್ರಷ್ಟ ನಾಯಕ ಅಂತ ಟೀಕೆ ಮಾಡಲಾಯಿತು. 1972ರಿಂದ 75ರವರೆಗೆ ಬಾಂಗ್ಲಾದಲ್ಲಿ ಎಡಪಂಥೀಯರ ಬಂಡಾಯ ಜಾಸ್ತಿ ಆಯಿತು. ಇದು ವಿಕೋಪಕ್ಕೆ ಹೋಗಿ 1975ರಲ್ಲಿ ಮುಜಿಬುರ್ ರೆಹಮಾನ್ರ ಹತ್ಯೆ ಮಾಡಲಾಯಿತು. ಈಗಲೂ ಬೆಂಗಾಲಿಗಳಲ್ಲಿ ಒಂದು ಭಾಗ ಮುಜಿಬುರ್ ಬಾಂಗ್ಲಾದ ಆರ್ಥಿಕತೆಯನ್ನು ಸರಿಯಾಗಿ ನಿಭಾಯಿಸಲಿಲ್ಲ, ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿದ್ರು, ಸರ್ವಾಧಿಕಾರಿ ಧೋರಣೆ ಇತ್ತು ಅಂತ ಟೀಕೆ ಮಾಡ್ತಾರೆ. 1974ರ ಬರಗಾಲವನ್ನು ಸರಿಯಾಗಿ ಮ್ಯಾನೇಜ್ ಮಾಡಲಿಲ್ಲ ಅನ್ನೋ ಟೀಕೆ ಕೂಡ ಇವ್ರ ಮೇಲೆ ಮಾಡಲಾಗುತ್ತೆ. ಪ್ರಪಂಚ ಕಂಡಿರೋ ಘನಘೋರ ರಾಜಕೀಯ ಹತ್ಯಾಕಾಂಡ. 1975ರಲ್ಲಿ ಮತ್ತೆ ದಂಗೆ ಶುರುವಾಯಿತು. ಆಗಸ್ಟ್ 15ನೇ ತಾರೀಕು ಭಾರತದಲ್ಲಿ ಇಂಡಿಪೆಂಡೆನ್ಸ್ ಡೇ ಆಚರಿಸ್ತಾ ಇದ್ರೆ ಬಾಂಗ್ಲಾದಲ್ಲಿ Sheikh Mujibur Rahman ಕುಟುಂಬದ ನರಮೇಧ ನಡೆದು ಹೋಗಿತ್ತು. ಢಾಕಾದ ದಾನ್ಮಂಡಿಯಲ್ಲಿರೋ ಪ್ರಧಾನಿ ಅಧಿಕೃತ ನಿವಾಸಕ್ಕೆ ನುಗ್ಗಿದ Bangla ಮಿಲಿಟರಿ ಸಿಬ್ಬಂದಿ, ಮಿಲಿಟರಿ ಸಿಬ್ಬಂದಿ ಮುಜಿಬುರ್, ಅವರ ಪತ್ನಿ, ಮೂವರು ಮಕ್ಕಳು, ಇಬ್ಬರು ಸೊಸೆಯಂದಿರು, ಸಹಾಯಕರು, ಅವಾಮಿ ಲೀಗ್ನ ಕೆಲ ನಾಯಕರನ್ನ ಸೇರಿ ಒಟ್ಟು 32 ಜನರನ್ನ ಹತ್ಯೆ ಮಾಡಿದರು. ಇದನ್ನ ಜಗತ್ತಿನ ಅತ್ಯಂತ ಘನಘೋರ ಪೊಲಿಟಿಕಲ್ ಹತ್ಯಾಕಾಂಡ ಅಂತಲೇ ಬಿಂಬಿಸಲಾಗುತ್ತೆ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟು ಜನರಿಂದ ಬಂಗ ಬಂಧು ಅಥವಾ ಬಂಗಾಲಿಗಳ ಬಂಧು ಅಂತ ಕರೆಸ್ಕೊಂಡ ನಾಯಕನ ಫ್ಯಾಮಿಲಿಯನ್ನು ಸರ್ವನಾಶ ಮಾಡಲಾಗಿತ್ತು. ಆ ಟೈಮ್ನಲ್ಲಿ Sheikh Hasina ಮತ್ತು ಶೇಖ್ ರಿಹಾನಾ ಇವರಿಬ್ಬರು ಸಿಸ್ಟರ್ಸ್, ಅಕ್ಕ ತಂಗಿ, ಜರ್ಮನಿಯಲ್ಲಿದ್ದಿದ್ರಿಂದ ಇವರ ಪ್ರಾಣ ಉಳಿದಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು Sheikh Mujibur Rahman, ಬಂಗಬಂಧು, Bangla ದ ರಾಷ್ಟ್ರಪಿತ. ಇವ್ರ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡೋ ಪ್ರಯತ್ನ. Sheik Hasina ಬಗ್ಗೆ ನಾವು ಪ್ರತ್ಯೇಕ ವರದಿಯನ್ನು ಮಾಡಿದ್ದೀವಿ. ಆ ವಿಡಿಯೋ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಕೂಡ ಚೆಕ್ ಮಾಡ್ಬೋದು, ನೀವು ನೋಡಿಲ್ಲ ಅಂದರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.